ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಾಲಾ ಶಿವಪ್ರಕಾಶ್. ನಾನು ಒಂದು ಹೊಸ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀನಿ. ಅದರ ಹೆಸರು Mala Maneyangala ಅಂತ. ದಯವಿಟ್ಟು ನೀವೆಲ್ಲ ಅದನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ಹರಸಿ ಬೆಳೆಸಬೇಕು ಅಂತ ಕೇಳ್ಕೊತೀನಿ ಈ ಮೂಲಕ. ಮತ್ತು ನಾನು ನನ್ನ ಚಾನಲಲ್ಲಿ ಆ್ಯಕ್ಚುಲಿ ಅಡುಗೆ ಅಷ್ಟೇ ಅಲ್ಲದೆ ರಂಗೋಲಿ ಮತ್ತು ನನಗೆ ಗೊತ್ತಿರೋ ಕೆಲವೊಂದು ಟ್ರಾವೆಲಿಂಗು ಮತ್ತು ಕೆಲವೊಂದು ಟಿಪ್ಸ್ಗಳು ಮತ್ತು ಕೆಲವೊಂದು ನನಗೆ ಏನೇನು ಗೊತ್ತಿದೆ ಅದನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನೀವು ನನಗೆ ಪ್ರೋತ್ಸಾಹ ಕೊಡಬೇಕು. ನೀವು ನನ್ನನ್ನು ಹರಸಿ ಹಾರೈಸಿ ಬೆಳೆಸಿ ಅಂತ ಕೇಳ್ಕೊತೀನಿ. ನಿಮ್ಮ ನಿಮ್ಮೆಲ್ಲ ಹಾರೈಕೆ ನಂಗೆ ತುಂಬ ಮುಖ್ಯ. ದಯವಿಟ್ಟು ನನ್ನನ್ನು ಹರಸಿ. Thank you.